ಹಲೋ, ಮಧ್ಯಂತರದ ಅವಧಿಗೆ 8-0ದಲ್ಲಿ ಪಂದ್ಯ ಕೋಲಾರ ತಂಡದ ಪರವಾಗಿ. HMT Colony Boys. Yes, captain, last 4 minutes to go in court number 1. Shashi. ಮುಂದಿನ ಪಂದ್ಯ BTM Sports Club versus Flaming Eagles Bormarnahalli. Malur ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ. ಅಂಕಣ ಒಂದರಲ್ಲಿ ಕೊನೆ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ನಮ್ಮ ಸರ್ಜಾಪುರದ ಆಟಗಾರರಿಗೆ ಒಂದ್ ಸ್ವಲ್ಪ ಸ್ಥಳೀಯ ಪ್ರೇಕ್ಷಕರು ಸಪೋರ್ಟ್ ಮಾಡಿದ್ರೆ ಏನಾದ್ರೂ ಅದ್ಭುತ ಪ್ರದರ್ಶನ ನೀಡ್ಬೋದೇನೋ. ಸರ್ಜಾಪುರ ಪ್ರೇಕ್ಷಕರು ಸೈಲೆಂಟ್ ಆಗಿದ್ದೀರಾ? ನಿಮ್ ಟೀಮ್ ಆಡ್ತಾ ಇದ್ರೆ ನೀವು ಜೋಶಲ್ಲಿ ಒಳ್ಳೆ ಸಪೋರ್ಟ್ ಮಾಡ್ಬೇಕು ಅವರಿಗೆ. ಅವ್ರು ಬಂದ್ರೆ ಬೇಗ ಮನೆಗೆ ಹೋಗ್ಬೋದು ಅಂತ ನಿಮ್ ಮನ್ಸಿನ ಮಾತು ಹೇಳ್ತಾ ಇದೆ ಅಲ್ವಾ? BTM Sports Club versus Flaming Eagles ಮುಂದಿನ ಪಂದ್ಯ ಇನ್ ಕೋರ್ಟ್ ನಂಬರ್ 1. ಆದಷ್ಟು ಬೇಗ ಸಿದ್ಧರಾಗಿ.
ಕಳ್ಸಿಕೊಟ್ರಿ.
HMT colony ಬಾಯ್ಸ್ನ ನಾಯಕ ಎಲ್ಲಿದ್ರೊಮ್ಮೆ ಪ್ರಚಾರಕ್ಕೆ ಬನ್ನಿ. HMT colony boys, yes captain, last 1 minutes to go. ಸಂಕಣ ಒಂದರಲ್ಲಿ ಪಂದ್ಯ ಮುಕ್ತಾಯವಾಗಿದೆ. ಈ ಪಂದ್ಯದಲ್ಲಿ ಚಿನ್ನದ ನಾಡು ಕೋಲಾರ. ಕಾರ್ತಿಕ್ ಅವರೇ, HMT colony boys team ಇದೆಯಲ್ಲ ಅಂತ ಖಾತ್ರಿಪಡಿಸಿ ದಯವಿಟ್ಟು. ಸಂಕಣ ಎರಡರಲ್ಲಿ ಒಂದು ಹೈ ವೋಲ್ಟೇಜ್ ಪಂದ್ಯ, Shri BC Ramesh academy Bengaluru versus SBKC Anekal. BTM versus Flaming Eagles. Kolar ತಂಡದ ನಾಯಕ
ಮಾರ್ಕ್ ಮಾಡ್ಕೋ.
ಆದಷ್ಟು ಬೇಗ ಆಗಮಿಸಿ. BTM sports club Bengaluru versus Flaming Eagles Bolmaranahalli. ಅದಾದ ನಂತರದ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ. NR boys versus Jai Hanuman. NR boys versus Jai Hanuman, please get ready. This is first call for you. BTM versus Flaming Eagles Bolmaranahalli. NR boys.
ದಾಳಿಯಲ್ಲಿ SBKC Anekal ತಂಡದ ಅನಿಲ, ಯುವ ಉದಯೋನ್ಮುಖ ಆಟಗಾರ. BTM sports club versus Flaming Eagles Bolmarnahalli, ಆದಷ್ಟು ಬೇಗ ಬನ್ನಿ. ಎಸ್, ಇದೀಗ ಅಂಕಣವನ್ನು ಪ್ರವೇಶ ಮಾಡಿಕೊಳ್ತಾ ಇದ್ದಾರೆ ಬೋಳ್ಮಾರ್ನಹಳ್ಳಿ ವರ್ಸಸ್ BTM. ಮುಂದಿನ ಪಂದ್ಯ NR boys versus Jai Hanuman. Please get ready, this is second call for you. BKC ತಂಡದ ನಾಯಕ ಎಲ್ಲಿದ್ರೊಮ್ಮೆ ಪ್ರಚಾರಕರ ಬಳಿ ಆಗಮಿಸಿ. BKC
ಅಂಕಣ 2ರಲ್ಲಿ ಮಧ್ಯಂತರಕ್ಕೆ ಅಂಕಗಳು 11-6 ನಡುವೆ ಪಂದ್ಯ. SPKC 11 ಅಂಕಗಳನ್ನು, BC Ramesh academy ತಂಡ 6 ಅಂಕಗಳನ್ನು ಪಡ್ಕೊಂಡಿದೆ. ಮಧ್ಯಂತರಕ್ಕೆ ಅಂಕಗಳು 11-7, 11-7 in favour of SPKC A team. 11-7.
ರಾತ್ರಿ ಊಟ ಮಧ್ಯಾಹ್ನದ ಊಟ ಸೆಂಟ್ರಲ್ ಕೊಟ್ಬಿಟ್ಟವ್ರೆ, ಅದಕ್ಕೆ ನಾನು ಇವಾಗೆ ಬಂದಿದ್ದಣ್ಣ. ಯಾಕೆ?
ಕೊನೆಯ 5 ನಿಮಿಷ. 13-10 ನಡುವೆ ಪಂದ್ಯ ನಡೀತಾ ಇದೆ. ಕೊನೆಯ 5 ನಿಮಿಷಗಳ ಕಾಲಾವಕಾಶ ಅಂಕಣ 2ರಲ್ಲಿ. 13-10, 13-10 SBKC ಪರವಾಗಿ.
ಏ ಅದು 13, ಇದು 10.
Hello check sir, ground number 2 ನಲ್ಲಿ ವಿನ್ ಆಗುವಂತ ಟೀಮ್ ಅನ್ನ ಗ್ರೌಂಡ್ ನಲ್ಲೇ ಇರೋದಕ್ಕೆ ಸೂಚನೆ ನೀಡಿ. BKC ತಂಡದ ಆಟಗಾರರು ಆದಷ್ಟು ಬೇಗ ಸಿದ್ಧರಾಗಿ. BKC ಅಂಕಣ 2ರಲ್ಲಿರುವಂತಹ ತೀರ್ಪುಗಾರರ ಗಮನಕ್ಕೆ ವಿನ್ ಆಗುವಂತಹ ತಂಡವನ್ನ ಅಂಕಣದ ಒಳಭಾಗದಲ್ಲಿ ಇರಿಸ್ಕೊಳ್ಳಿ. ಅದರ ಎದುರಾಳಿ ತಂಡ BKC ತಂಡ ಆಲ್ರೆಡಿ ರೆಡಿ ಆಗ್ತಾ ಇದ್ದಾರೆ.
BKC ಅಲ್ಲ, ಇದರಲ್ಲಿ ಯಾರು ವಿನ್ ಆಗ್ತಾರೆ? BC.
ಈ ಬಾರಿ BTM S BTM ತಂಡದ ರವಿ ಲೆಫ್ಟ್ ರೈಡರ್ ಈ ಬಾರಿ ಡುಬ್ಕಿ ಹೊಡೆಯುವಂತ ಪ್ರಯತ್ನ, ಮಿಡ್ಲೈನ್ ಹತ್ತಿರದಲ್ಲಿದ್ರು, ಕಾದ್ ನೋಡ್ಬೇಕಾಗಿದೆ. ವಿಸಿಲ್ ಬಂದಾಗಿದೆ, ಸ್ಟ್ರಗಲ್ ನಿಂದ ಆಚೆ ಬನ್ನಿ. ತೀರ್ಪುಗಾರರು ತೀರ್ಮಾನ ನೀಡ್ತಾರೆ. BTM sports club first aid ವ್ಯವಸ್ಥೆ ಮಾಡಿ, ಆದಷ್ಟು ಬೇಗ ಸ್ಪ್ರೇ ನೀಡಿ. ಸ್ಪ್ರೇ ಎಲ್ಲಿದೆ ಅಜಯ್?
ಅಂಕಣ 2ರಲ್ಲಿ ಪಂದ್ಯ ರೋಚಕದ ತಿರುವನ್ನು ಪಡೀತದೆ. SBKC ವಿರುದ್ಧ BC Ramesh academy.
Sir, ಅಲ್ಲಿ ಯಾರು ವಿನ್ ಆಗ್ತಾರೋ ಅವ್ರ ವಿರುದ್ಧ BKC ಆಡ್ತಾರೆ ಅಲ್ಲೇ. ಅದು ಸೆಕೆಂಡ್ ರೌಂಡ್ ಮ್ಯಾಚ್ ಆಗಿರುತ್ತೆ. ದಯವಿಟ್ಟು ತಂಡದ ನಾಯಕರಿಗೆ ಸೂಚನೆ ನೀಡ್ಬಿಡಿ. NR boys ವಿರುದ್ಧ ಜೈ ಹನುಮಾನ್. ಎರಡು ತಂಡದ ಆಟಗಾರರು ಅಂಕಣ 1ರಲ್ಲಿ ಮುಂದಿನ ಪಂದ್ಯವನ್ನು ಆಡೋದಕ್ಕೆ ಸಜ್ಜಾಗಿ.
ಎಸ್, ದಾಳಿಯಲ್ಲಿ ರವಿ, BTM sports club ತಂಡದ ವೇಗದ ದಾಳಿಗಾರ. ಲೆಫ್ಟ್ ಗಾರ್ಡ್ ಭಾಗದಲ್ಲಿ ಉದಯ್.
16-12, 4 ಅಂಕದ ಮುನ್ನಡೆಯಲ್ಲಿ SBKC ತಂಡ.
ಅಂಕಣ ಒಂದರಲ್ಲಿ ದಯವಿಟ್ಟು ನಮ್ಮ ಮಾರ್ಕರ್ ಒಂದ್ ಸ್ವಲ್ಪ ಮಾರ್ಕ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದಾವೆ. ಸಾಕಷ್ಟು ದಣದಿದ್ದಾರೆ. SBKC Anekal ತಂಡದ ಮಂಜು ಅಂಕಣ ಎರಡರಲ್ಲಿ. 5-4 ಅಂಕಣ ಒಂದರ ಸ್ಕೋರ್. ಒಂದು ಅಂಕದ ಮುನ್ನಡೆಯಲ್ಲಿ ಫ್ಲೇಮಿಂಗ್ ಈಗಲ್ಸ್.
ಲಾಸ್ಟ್ 2 ಮಿನಿಟ್ಸ್ಗೂ ಅಂಕಣ 2ರಲ್ಲಿ ಪಂದ್ಯ ಕೊನೆಯ ಹಂತ, 2 ನಿಮಿಷಗಳ ಕಾಲಾವಕಾಶ.
ಸ್ಕೋರ್ ಹೇಳಿ ಸರ್, ಸ್ಕೋರ್ ಸರ್ ಅಲ್ಲಿ 5-4, ಒಂದು ಅಂಕದ ಮುನ್ನಡೆಯಲ್ಲಿ ಫ್ಲೇಮಿಂಗ್ ಈಗಲ್ಸ್.
ಕೊನೆಯ ನಿಮಿಷ, ಅಂಕಣ 2ರಲ್ಲಿ ಪಂದ್ಯ ಕೊನೆಯ ಹಂತಕ್ಕೆ, ಕೊನೆಯ 1 ನಿಮಿಷ.
ಸ್ಕೋರ್ ಏನು ಸರ್?
17-12ರಲ್ಲಿ ಪಂದ್ಯ ನಡೀತಾ ಇದೆ. 17-12 in favour of SBKC.
ಅಂಕಣ ಎರಡರಲ್ಲಿ 17-12 in favour of SBKC Anekal. ಅಂಕಣ ಒಂದರಲ್ಲಿ 6-4, 2 ಅಂಕದ ಮುನ್ನಡೆಯಲ್ಲಿ ಫ್ಲೇಮಿಂಗ್ ಈಗಲ್ಸ್. ದಾಳಿಯಲ್ಲಿ ಸುಮಂತ, ಪ್ರಮೋದ್ ಅವರು line umpire. Third raid, it's a do or die, ಮಾಡು ಇಲ್ಲವೇ ಮಡಿ. 6 ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ ಇದೆ ಅಂಕಣ ಒಂದರಲ್ಲಿ. ಮುಂದಿನ ಪಂದ್ಯ ಅಂಕಣ ಒಂದರಲ್ಲಿ NR boys versus Jai Hanuman. ಈ ಬಾರಿ raider safe, 1 point BTM sports club. 6-5, 1 ಅಂಕದ ಮುನ್ನಡೆಯಲ್ಲಿ ಫ್ಲೇಮಿಂಗ್ ಈಗಲ್ಸ್.
ಐದು ಆಟಕ ನಡುವೆ ಚುರುಕಿನ ಪಾದಗಳ ಚಲನೆಯೊಂದಿಗೆ ಈ ಬಾರಿ diving double ankle hold. BTM sports ಕ್ಲಬ್ನ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಯುವ ಪ್ರತಿಭೆ ಸುನಿಲ್ ಅವರಿಂದ ಬಂದಂತಹ ಒಂದು ಅದ್ಭುತವಾದಂತಹ ಟ್ಯಾಕಲ್. ಸ್ಕೋರ್ 6 ಈಚ್, 6-6 ಸಮಬಲ ಹೋರಾಟದಲ್ಲಿ ಪಂದ್ಯ ಇದೆ. ಸರ್, ಅಲ್ಲಿ ವಿನ್ ಆಗಿರುವಂತಹ ಟೀಮನ್ನು ಗ್ರೌಂಡ್ ಒಳಗಡೆ ಇರಿಸ್ಕೊಳ್ಳಿ.